ಹಲೋ ಸ್ನೇಹಿತರೆ, welcome back to the new blog. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಅಂತೂ ತುಂಬಾ ಸ್ಪೆಷಲ್ ಆಗೈತಿ. ಯಾಕಂದ್ರೆ ಎಷ್ಟೋ ದಿನಗಳ ನಂತರ ನನ್ನ ತಮ್ಮ ಈ ಬ್ಲಾಗಲ್ಲಿ ಬರ್ತಾ ಇದ್ದಾನೆ. ಸೊ ಬ್ಲಾಗ್ನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ಅದಕ್ಕಿಂತ ಮುಂಚೆ ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬಾಜು ಇರುವಂಥ ಗಂಟಿ ಚಿತ್ರ ಏನೈತಿ ಅದನ್ನು ಕೂಡ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ.
ಶುಭೋದಯ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಂತ ಭಾವಿಸ್ತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ, ಅದರಲ್ಲೂ ಸ್ಪೆಷಲಾಗಿ ಎಳ್ಳಮಾವಾಸ್ಯೆ. ಹಳ್ಳಿಗಳಲ್ಲಿ, ಕೆಲವೊಂದು ಹಳ್ಳಿಗಳಲ್ಲಿ ತುಂಬಾ ಸಡಗರದ ಒಂದು ದಿನ ಅಂತ ಹೇಳ್ಬೋದು ಇವತ್ತು. ಯಾಕಂದ್ರೆ ರೈತರೆಲ್ಲರೂ ಹೊಲಗಳಿಗೆ ಹೋಗಿ ಚರಗ ಚೆಲ್ಲುವಂಥ ಒಂದು ಪದ್ಧತಿ ಕೆಲವು ಹಳ್ಳಿಗಳಲ್ಲಿ ಎಳ್ಳಮಾವಾಸ್ಯೆಗೆ ಮಾಡ್ತಾರೆ, ಕೆಲವು ಹಳ್ಳಿಗಳಲ್ಲಿ ಸೀಗಿ ಹುಣ್ಣಿಮೆಗೆ ಮಾಡ್ತಾರೆ. ನಾನಾ ಬಗೆಯ ಅಡುಗೆಗಳನ್ನು ಮಾಡಿ ಹೊಲಕ್ಕೆ ಕಟ್ಕೊಂಡು ಹೋಗಿ, ಎಲ್ಲರೂ ಸೇರಿ ಹೊಲಕ್ಕೆ ಕಟ್ಕೊಂಡು ಹೋಗಿ ಅಲ್ಲೇನೈತಿ ಹೊಲದಲ್ಲಿರುವಂಥ ದೇವರಿಗೆ ಪೂಜೆ ಮಾಡಿ, ಭೂಮಿಗೆ ಪೂಜೆ ಮಾಡಿ, ಚರಗ ಚೆಲ್ಲಿ ಎಲ್ಲರೂ ಸೇರಿ ಊಟ ಮಾಡಿ ಬರುವಂಥ ಒಂದು ಸಡಗರದ ಹಬ್ಬ ಅಂತಲೇ ಹೇಳ್ಬೋದು. ತುಂಬಾ ವಿಶೇಷವಾಗಿರ್ತೈತಿ ಇವತ್ತು ಎಳ್ಳ ಅಮಾವಾಸ್ಯೆ ನೋಡ್ರಿ. ನಮ್ಮ ಮನೆಯಲ್ಲೇನು ಆಗ್ಲೇನ ಎಲ್ಲ ನೈವೇದ್ಯ ಪೂಜೆ ಎಲ್ಲನೂ ಕಂಪ್ಲೀಟ್ ಆಗೈತಿ. ಮಕ್ಕಳೆಲ್ಲರೂ ಸ್ಕೂಲಿಗೆ ಹೋಗ್ಯಾರ, ತಂಗಿ ಮತ್ತು ಕಾವೇರಿ ಡ್ಯೂಟಿಗೆ ಹೋಗ್ಯಾರ, ಮಾಮರು ಸಹ ಡ್ಯೂಟಿಗೆ ಹೋಗ್ಯಾರ ನೋಡ್ರಿ. ಸೊ ಪೂಜೆ ಹೆಂಗಾಗೈತಿ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. Welcome back ಸ್ನೇಹಿತರೆ. ನೋಡ್ರಿ, ರೆಡಿ ಆಗಿದ್ದೀನಿ ನಾನು. ಇವತ್ತು ಅಮಾವಾಸ್ಯೆ ಹೇಳಿದೆ ನೋಡಿದ್ರಿ, ಪೂಜೆ ಕೂಡ ಎಲ್ಲನೂ ಆಗೈತಿ, ಕೆಲಸನೂ ಎಲ್ಲ ಆಯಿತು, ಆಲ್ಮೋಸ್ಟ್ ಎಲ್ಲನೂ ಆಗೈತಿ. ಒಂದ್ಸರಿ ತೋರಿಸ್ಬಿಡ್ತೀನಿ ನಿಮ್ಗೆ, ಶೇರ್ ಮಾಡ್ಕೊಳ್ತೀನಿ. ಬಟ್ಟೆನೂ ಆಗೈತಿ, ಬಟ್ಟೆ ಎಲ್ಲ ಮೇಲೆ ಒಣಗಿ ಹಾಕಿ ಬಂದೈತಿ. ಮತ್ತು ಅಡುಗೆ ಮನೆಯೂ ಎಲ್ಲ ಕ್ಲೀನ್ ಆಗೈತಿ, ಅಡುಗೆನೂ ಆಗೈತಿ, ನೈವೇದ್ಯ ಆಗೈತಿ, ಪೂಜೆ ಆಗೈತಿ, ಎಲ್ಲನೂ ಆಗೈತಿ. ಸೊ ಎಲ್ಲರೂ ಹೋಗ್ಯಾರ. ಈಗ ನಾನು ಕೂಡ ರೆಡಿ ಆಗೀನಿ. ನಾನು ಈಗ ಹುಬ್ಳಿಗೆ ಹೊಂಟೇನಿ, ಸಿದ್ದಾವಣ ಮಠಕ್ಕೆ ಹೊಂಟೇನಿ. ಸಂತಮ್ಮ ಭಾಳ ದಿವಸ ಆಗೈತಿ ಭೇಟಿ ಆಗಿಲ್ಲ, ನೀವು ಭಾಳ ದಿವಸ ಕೇಳಾಕತ್ತೀರಿ ಅವನಿಗೆ, ಅದಕ್ಕೋಸ್ಕರ ಭೇಟಿಯಾಗಿ ಬರೋಣ ಅಂತ ಎಲ್ಲರೂ ಕೂಡ ಹೊಂಟೇವಿ. ತರುಣ, ತನು ಎಲ್ಲರನ್ನೂ ಕರ್ಕೊಂಡು ಹೊಂಟೇನಿ. ಹಾಗೆ ಸೀತಮ್ಮ ದೊಡ್ಡವನು ಬರ್ತಾರೆ. ದೇವ್ರ ದರ್ಶನನೂ ಆಯಿತು, ಹಾಗೇನ ತಮ್ಮನ ಭೇಟಿ ಆದಂಗೂ ಆಯ್ತು. ದೇವ್ರು ಎಲ್ಲರಿಗೂ ಒಳ್ಳೇದನ್ನ ಮಾಡಲಿ ಅಂತ ಬೇಡ್ಕೊಂಡು ಬರೋಣ. ಹೋಗೋಣ ಬರ್ರಿ. ಎಲ್ಲ ಕೆಲಸ ಆಗೈತಿ.
ತಂಗಿ ಬೇಗ ಎದ್ದಿದ್ಲ, ಎಲ್ಲ ನೈವೇದ್ಯದೆಲ್ಲ ಮಾಡಿದ್ಲಕ್ಕಿ. ನಂತರ ನಾನು ಎದ್ದು ಮಕ್ಳಿಗೆ ರೆಡಿ ಮಾಡಿ ಚಪಾತಿ ಮಾಡಿದೆ. ಚಪಾತಿ ಮಾಡಿಬಿಟ್ಟು ಟಿಫನ್ ಮಾಡಿಕೊಂಡೆ. ಟಿಫನ್ ಮಾಡಿಕೊಂಡು ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ನಂತರ ಸ್ನಾನಕ್ಕೆ ಹೋದೆ ನೋಡ್ರಿ. ಎಲ್ಲ ಆಗೈತೆ ನೋಡ್ರಿ. ಸೊ ಮಧ್ಯಾಹ್ನ ಮಾಮಾರು ಬರ್ತಾರಲ್ಲ, ಸೊ ಹೀಗಾಗಿ ಊಟಕ್ಕೆಲ್ಲ ರೆಡಿ ಮಾಡಿಟ್ಟೀನಿ. ಯಾಕಂದ್ರೆ ಹೊರಗೆ ಹೋದ್ಮೇಲೆ ಎಷ್ಟೊತ್ತಿಗೆ ಬರ್ತೀವಿ ಹೇಳಲಿಕ್ಕೆ ಬರೋಂಗಿಲ್ಲ. ಅದಕ್ಕೆ ಎಲ್ಲ ಸ್ವಚ್ಛ ಮಾಡೇ ಹೊಂಟೀನಿ. ಬಂದಮೇಲೆ ಮಾಡೋಕ್ಕೂ ಬೇಜಾರಾಗ್ತೈತೆ ನಮ್ಗೆ, ಅದಕ್ಕೋಸ್ಕರ ಎಲ್ಲ ಮುಗಿಸ್ಬಿಟ್ಟೀನಿ. ಇಲ್ಲಿಟ್ಟೀನಿ ಕೆಳಗಡೆ ಪಾತ್ರೆ ಬಾಸ್ಕೆಟು. ಸೊ ಇಲ್ಲಿನೂ ಕೂಡ ಎಲ್ಲನೂ ಸ್ವಚ್ಛ ಐತೆ ನೋಡ್ರಿ. ಈಗ ನಾನು ಟವಲ್ ಒಣಗಿ ಹಾಕೀನಿ, ಬ್ಯಾಗ್ ರೆಡಿ ಐತಿ. ಸೊ ಹೊರಡೋದಂತೇಳಿ ಮತ್ತು ದೇವರಿಗೆಲ್ಲ ಮನೆಯೊಳಗಿಂದ ನೋಡ್ರಿ ಎಣ್ಣೆ ತೊಗೊಂಡಿದ್ದೀನಿ, ಊದಿನ ಕಡ್ಡಿ, ಕರ್ಪೂರ, ಹೂವು, ಮತ್ತು ಇಲ್ಲೊಂದಿಷ್ಟು ಇನ್ನೂ ಹೂವು ಅದಾವೆ ಬೆಂಗಳೂರಲ್ಲಿ ತಂದಿದ್ದು ನೋಡ್ರಿ. ಬಾಡೇಲಿ ನೋಡ್ರಿ ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗದ ಹೂವು ಇವು. ನಿನ್ನೆನೋ ಒಂದು ಫಂಕ್ಷನಿಗೆ ಹಾಕೊಂಡು ಹೋಗಿದ್ವಿ ಎಲ್ಲರೂ, ಮತ್ತು ದೇವ್ರಿಗಿನ್ನೂ ಹಾಕ್ತಾನೆ ಇದೀವಿ. ಈಗ ಉಷಾಗ ಒಯ್ಯಕತ್ತೀನಿ, ಉಷಾಗ ಒಂಚೂರು ಗಾಡಿಗೆ ಅಂಥೇಳಿ. ಸೊ ಬರ್ರಿ ಹೋಗೋಣ. ಅವ್ರು ಫೋನ್ ಮಾಡಿದ ಮೇಲೆ ಹೋಗೋದು ಬೇಡ, ಬೈಸ್ಕೊತೀನಿ ನಾನು ಮತ್ತೆ.
ಕುಂದ್ರು ಅತ್ತಿ ಹತ್ರ ಹೋಗು.
ಹಾಂ,
ಅಕ್ಕ ನಿಂತಾಳ ನೋಡಕ್ಕೀಗ.
ಆಕೆ ಅಕ್ಕ ಏಕ ಹಂಗ ನಿಂದಿರ್ತಾಳ ಆಕಿ.
ಅಲ್ಲಿ ನಿಂದಿರ್ತೆ.
ತರುಣ್, ತನು, ತರುಣ, ಏ ತರುಣ್, ಓ ಗುಡ್ಡು, ಬೂ ಹೊಂಟ್ರಿ? ಹಾ, ದಿನ ಬಿಟ್ಟು ಹೋಗಿದ್ದಿ ನಿನಗ. ಯಾರ? ಏಯ್ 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 ತರುಣ್,
ನಿನ್ನ ನಡ್ದ ನಾವು ಬರೀ.
ಏಯ್ ನೋಡಿದ ನೋಡಿದ ನೋಡಿದ.
ಸ್ನೇಹಿತರೆ ನೋಡ್ರಿ, ಹೊರಟ್ವಿ. ಹೂ ನೋಡ್ರಿ, ನಾನು ಗ್ಲಾಸಿಗೆ ಹಾಕಿದಂಥ ಹೂ ಏನಂತಲ್ಲ, ಬೆಂಗಳೂರಲ್ಲಿ ಬಿಡಿ ಹೂ ತೊಗೊಂಡು ಬಂದಿದ್ದೆ ನಾನು. ಎಷ್ಟೊಂದು ಚೆನ್ನಾಗೈತ್ರಿ, ಬೇಗ ಬಾಡ್ಲೇನೇ ಇಲ್ಲ ನೋಡ್ರಿ ಹೂ. ಇನ್ನೂ ಎಷ್ಟೊಂದು ತಾಜಾ ಅದಾವ ಅಂಥೇಳಿ ಹಾಕಿದ್ದೀನಿ ನಾನು. ಹಾಗೆ ನನ್ನ ಸ್ನೇಹಿತರು ಕಮೆಂಟ್ಸಲ್ಲೇ ನನ್ನ ನಂಬರ್ ಕೇಳ್ತಾನೆ ಇರ್ತೀರಿ, ಫೋನ್ ನಂಬರ್. ಸೊ ಈಗ ಎರಡು ಫೋನ್ ನಂಬರ್ ನಿಮಗೆ ಕಾಣಿಸ್ತಾ ಇದ್ದಾವೆ, ನೋಟ್ ಡೌನ್ ಮಾಡಿ ಇಟ್ಕೊಡ್ರಿ. ನಮ್ಮ ತಮ್ಮಾರ ನಂಬರ್ ಇವು. ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಾನು ನಿಮ್ಗೆ ಮಾತಾಡೋಕೆ ಸಿಗ್ತೀನಿ ನೋಡಿರಿ. ಅದಕ್ಕೋಸ್ಕರ ನಂಬರ್ನ ತಪ್ಪದೆ ನೋಟ್ ಡೌನ್ ಮಾಡಿ ಇಟ್ಕೊಡ್ರಿ ಸ್ನೇಹಿತರೆ. ಹೇಳ್ದಾಗೆ ನಾನು ಇವತ್ತು ಹುಬ್ಳಿಗೆ ಹೋಗ್ತಾ ಇದ್ದೀವಿ. ತುಂಬಾ ಲೇಟ್ ಆಗಿಬಿಡುತ್ತೆ ನಮ್ಗೆ, ಯಾಕಂದ್ರೆ ಅಲ್ಲೊಂದು ಪೂಜೆ ಇತ್ತು. ಸೊ ಆ ಪೂಜೆ ಸಲುವಾಗಿನ ಹೋಗ್ಬೇಕಿತ್ತು ನಾವು. ಬಟ್ ಭಾಳನೇ ಲೇಟ್ ಆಗಿಬಿಡ್ತು ಸ್ನೇಹಿತರೆ. ಮನೆಯೊಳಗನೆ ಮನೆ ಕೆಲಸ ಎಲ್ಲ ನಡೆದೈತಿ, ಹೀಗಾಗಿ ದೊಡ್ಡ ತಮ್ಮ ಸ್ವಲ್ಪ ಅಲ್ಲಿ ಬ್ಯುಸಿ ಆಗಿಬಿಟ್ಟ. ಮತ್ತು ಅವನ ನಮ್ಮನ್ನು ಕರ್ಕೊಂಡು ಹೋಗೋದಿರ್ತೈತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೇಟನ ಆಯ್ತು ಅಂತ ಹೇಳ್ಬೋದು. ಆಲ್ಮೋಸ್ಟ್ ನಾವೀಗ ಹುಬ್ಳಿ ರೀಚ್ ಆದ್ವಿ. ಚೆನ್ನಮ್ಮ ಸರ್ಕಲಿಗೆ ಬಂದ್ವಿ ನೋಡ್ರಿ. ನೋಡ್ತಾ ಇರ್ಬೋದು, ಚೆನ್ನಮ್ಮನ ಪುತ್ಥಳಿ ಕಾಣಿಸ್ತಾ ಇದೆ ನಿಮ್ಗೆ.
ಸೊ ನಾವೀಗ ಈದ್ಗಾ ಮೈದಾನ ಅಂತ ಇಲ್ಲೇ ಬಾಜು ಏನು ಕಾಣ್ತಿದೆ ನಿಮ್ಗೆ ರೈಟ್ ಸೈಡಲ್ಲೇ, ಅಲ್ಲೇನ ಪಾರ್ಕಿಂಗ್ ವ್ಯವಸ್ಥೆ ಇರ್ತೈತಿ. ಯಾರಾದರೂ ಹುಬ್ಳಿಗೆ ಬಂದ್ರೆ ಪಾರ್ಕಿಂಗದ್ದು ಗೊತ್ತಿರಲಿಲ್ಲ ಅಂದ್ರೆ ಚೆನ್ನಮ್ಮ ಸರ್ಕಲ್ ಹತ್ತಿರ ಈದ್ಗಾ ಮೈದಾನ ಅಂತ ಐತಿ. ನೀವು ಅಲ್ಲಿ ಪಾರ್ಕ್ ಮಾಡಿ ಆರಾಮಾಗಿ ನಿಮ್ದೇನಾದರೂ ಸಂತಿ, ಪ್ಯಾಟಿ, ಶಾಪಿಂಗು ಎಲ್ಲ ಮುಗಿಸ್ಕೊಂಡು ಬರ್ಬೋದು ನೋಡ್ರಿ. ಅದರ ಎಡಗಡೆನ ಬರ್ತೈತೆ ನೋಡ್ರಿ ಸಾಯಿ ಮಂದಿರ. ತುಂಬಾ ಬ್ಯೂಟಿಫುಲ್ ಆದ ಸಾಯಿ ಮಂದಿರ ಐತಿ ಇಲ್ಲಿ. ಸೊ ನಮಸ್ಕಾರ ಮಾಡ್ತಾ ರೈಟ್ ಸೈಡಲ್ಲೇ ಹೊಳಿದ್ರೆ ಈದ್ಗಾ ಮೈದಾನದ ಗೇಟ್ ನಮ್ಗೆ ಸಿಗ್ತೈತೆ ನೋಡ್ರಿ. ನಾ ಹೇಳ್ದಾಗೆ ಪಾರ್ಕಿಂಗ್ ಗೊತ್ತಿರಲಿಲ್ಲ, ಏನೋ ಒಂದು ಭಾಳ ಹೊತ್ತಿನವರೆಗೆ ನಾವು ಗಾಡಿ ಪಾರ್ಕ್ ಮಾಡಬೇಕು, ನಮ್ಗೆ ಗೊತ್ತಿಲ್ಲ ಅನ್ನೋರಿಗೆ ನಾನು ಹೇಳ್ತಾ ಇದ್ದೀನಿ. ಗೊತ್ತಿದ್ದವ್ರಿಗೆ ಓಕೆ, ಯಾರಿಗೆ ಗೊತ್ತಿಲ್ಲ, ಹೊಸಬ್ರು ಯಾರು ಹುಬ್ಳಿಗೆ ಬಂದಿರ್ತೀರಿ ಅಂಥವ್ರಿಗೆ ಮಾಹಿತಿ ಇರಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಚೆನ್ನಮ್ಮ ಸರ್ಕಲ್ ಹತ್ರನೇ ಬರ್ತೈತಿ ಈದ್ಗಾ ಮೈದಾನ. ನೀವು ಇಲ್ಲಿ ಆರಾಮಾಗಿ ಕಾರ್ ಪಾರ್ಕ್ ಮಾಡಿ ಹೋಗ್ಬೋದು, ಆರಾಮಾಗಿ ನಿಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡು ಬರ್ಬೋದು ನೋಡ್ರಿ. ಸೇಫಾಗಿ ಕೂಡ ಇರ್ತೈತಿ ಸ್ನೇಹಿತರೆ. ಪಾರ್ಕಿಂಗದಂತೂ ಸ್ವಲ್ಪ ಚಾರ್ಜ್ ಇದ್ದೇ ಇರ್ತೈತಿ ಎಲ್ಲ ಕಡೆ, ಅದು ನಿಮ್ಗೆ ಗೊತ್ತಿರೋದೇನ. ಸೊ ನಾವು ಕೂಡ ಇಲ್ಲೇ ಪಾರ್ಕ್ ಮಾಡ್ತಾಯಿದ್ದೀವಿ. ಸಣ್ಣ ತಮ್ಮನ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲೇ ಐಸ್ ಕ್ರೀಮ್ ಬಂತು. ನಮ್ಮ ಪುಟಾಣಿ ಬಿಡ್ತಾಳ, ಸೊ ಐಸ್ ಕ್ರೀಮ್ ಕೊಡಿಸ್ತಾ ಇದ್ದೀನಿ. ಕೋನ್ ಬ್ಯಾಡ ಅಂತ ಆಕಿಗೆ, ಕುಲ್ಫಿನೂ ಬ್ಯಾಡ ಅಂತ. ಆಮೇಲೆ ಚಾಕೋಬಾರ್ನ ನೋಡಿದ್ಲು, ಇದೇ ಬೇಕು ಇದೇ ಬೇಕಂತ ಚಾಕೋಬಾರ್ ತೊಗೊಂಡು ನೋಡ್ರಿ. ಎಲ್ಲರಿಗೂ ಚಾಕೋಬಾರ ಕೊಡಿಸಿದೆ. ಇದನ್ನು ತೊಗೊಂಡ್ಲು, ಇದೇ ಬೇಕಂದ್ಲು. ಸೊ ಇದನ್ನು ಕೊಡಿಸಿದ್ವಿ. ನೋಡ್ತಾ ಇರ್ಬೋದು ನೋಡ್ರಿ, ಎಲ್ಲರೂ ತಾನೇ ಹಿಡ್ಕೋತೀನಂತಾಳ. ಅದೇ ಐಸ್ ಕ್ರೀಮ್ ತಿಂತಾ ಇದ್ಲು. ತಮ್ಮ ಬಂದ, ಆಕೆ ಗೊತ್ತಿಲ್ಲ, ಆಕಿ ಕಡೆ ನಿಂತಾಳು. ಸೊ ಅವ್ನು ಬಂದು ಹಿಂದಿನ ಸೀಟಲ್ಲೇ ಕೂತಾನ. ಗೊತ್ತಿರ್ಬೋದು, ಭಾಳ ದಿವಸ ಆಗೈತಿ ತಮ್ಮನ ಭೇಟಿನ ಆಗಿಲ್ಲ. ನಾವು ಅವನ ಸಲುವಾಗಿನ ನಾವು ಅಲ್ಲೇ ಬೆಂಗಳೂರಲ್ಲೇ ಭೇಟಿ ಆಗ್ಬೋದು ಅಂತ ಹೋಗಿದ್ವಿ. ಬಟ್ ನಾವು ಬೆಂಗಳೂರಿಗೆ ಹೋಗೋದ್ರೊಳಗೆ ಅಂದ್ರೆ ಅವ ಈ ಕಡೆ ಗೋಕರ್ಣ, ಮುರುಡೇಶ್ವರ ಈ ಕಡೆ ಟ್ರಿಪ್ಪಿಗೆ ಬಂದುಬಿಟ್ಟಿದ್ದ. ಹೀಗಾಗಿ ಭೇಟಿ ಆಗಿರಲಿಲ್ಲ. ಸೊ ಇವತ್ತು ಬಂದಾನ ನೋಡ್ರಿ.
ಅಪ್ಪ ಮಾತಾಡ್ತಾ ಮಕ್ಕಳನ್ನೇ ಬಿಟ್ಟಿರ್ತಾನ ನೋಡ್ರಿ.
ಹಾಯ್.
ಅಪ್ಪ ಅಪ್ಪ ಬರತ್ತಾನೆ.
ಎಲ್ಲಿ ಹೋಗಿಪ್ಪ ಊರ್ ಬಿಟ್ಟು ಹೇಳ.
ಬೆಂಗಳೂರು.
ಅಪ್ಪಾಜಿ ಅಪ್ಪಾಜಿ ಬಂತ ನೋಡಿ, ಅಪ್ಪ ಬಂತ ನೋಡಿ ಅಪ್ಪನಿಗೆ ನೋಡ್ರಿ.
ನೋಡ್ರಿ, ಇವನ್ ಮೀಟ್ ಆಗಾಕ ಬಂದ್ವಿ ನಾವು. ಶಬರಿಮಲೆಕ ಹೋಗೋದಿತ್ತ. ಯಾಕ ಅವ್ರ ಇಷ್ಟ ಹೋದ್ರ?
ಒಬ್ರು ಡಾಕ್ಟರ್ನ ಕರ್ಕೊಂಡು ಹೋದ್ರು.
ಹೊಡ್ಕೊಳ ಅಕ್ಕಿ ಟಾಟಾ. ಈಗ ಈಗ ಮುಕ್ಕಂತ ನೋಡಿ ಇಷ್ಟು ಇದೆ.
ಸ್ನೇಹಿತರೆ ನೋಡ್ತಾ ಇದ್ದಾರಲ್ಲ, ಬಂದ ನಂತರ ಮಗನ ಎಷ್ಟು ಚಂದ ಮುದ್ದಾಡತ್ತಾನಂಥೇಳಿ. ಏನು ಮಾಡೋಕ್ಕೆ ಬರೋಂಗಿಲ್ಲ, ಮಿಡಲ್ ಕ್ಲಾಸ್ ಫ್ಯಾಮ್ಲಿದು ಹಿಂಗೇನೆ ದುಡಿಮೆಗೋಸ್ಕರ ಎಲ್ಲ ಬಿಡಬೇಕಾಗ್ತೈತಿ. ಅವನಿಗೆ ಇಲ್ಲಿ ವರ್ಕ್ ಸರಿ ಹತ್ಲನೇ ಇಲ್ಲ. ನಾವು ಕೂಡ ಕ್ರೂಸರ್ ಗಾಡಿ ತೆಗೆದ್ಬಿಟ್ವಿ. ದುಡಿಮೆಗೋಸ್ಕರ ಬೆಂಗಳೂರಿಗೆ ಹೋಗಿದ್ದಾನೆ ನೋಡ್ರಿ. ಮೊನ್ನೆ ನಾವು ಅಲ್ಲಿಗೆ ಹೋದಾಗ ಭೇಟಿ ಆಗ್ಬೇಕಂದ್ರೆ ಅವ ಈ ಕಡೆ ಟ್ರಿಪ್ ಹೋಗ್ಬಿಟ್ಟಿದ್ದ, ಮುರುಡೇಶ್ವರ ಈ ಥರ ಎಲ್ಲನೂ. ಅಲ್ಲಿ ಭೇಟಿನೇ ಆಗಲಿಲ್ಲ ನಮ್ಗೆ. ನಂತರ ಇವತ್ತು ಇಲ್ಲಿನೂ ಬಂದಿದ್ದು ಗಾಡಿ ತೊಗೊಂಡು ಬಂದಾನವ.
ಬೆಳಗಾವಿಯಿಂದ ಶಬರಿಮಲೆಗೆ ಸ್ವಾಮಿಗಳು ಹೋಗ್ತಾಯಿದ್ರು. ಸೊ ಇಬ್ಬರು ಡ್ರೈವರ್ ಅಂದ್ಕೊಂಡು ಬಂದಿದ್ರು ಅವರು. ಬಟ್ ಅದರಲ್ಲಿ ಒಬ್ಬರಿಗೆ ಹುಷಾರಿರಲಿಲ್ಲ ಅಂತ ಹೀಗಾಗಿ ಒಂದು ಸೀಟ್ ಡಾಕ್ಟ್ರನ್ನ ಕೂಡ ಕರ್ಕೊಂಡು ಹೋಗ್ಯಾರ ಅವರು. ಲಾಂಗ್ ಜರ್ನಿ ಆಗ್ತಿತ್ತಲ್ಲ, ಸೊ ಹೀಗಾಗಿ ಒಬ್ಬರು ಡಾಕ್ಟ್ರನ್ನ ಕೂಡ ಅವ್ರ ಜೊತೆಗೆ ಕರ್ಕೊಂಡು ಹೋಗಿದ್ರಿಂದ ತಮ್ಮ ಇಲ್ಲೇ ಉಳ್ಕೋಬೇಕಾತ್ ನೋಡ್ರಿ. ಉಳ್ಕೊಂಡಿದ್ದಕ್ಕೆ ಭೇಟಿ ಆದ ನಮ್ಗೆ. ಇಲ್ಲಾಂದ್ರೆ ನಾವು ಬರೋದ್ರೊಳಗೆ ಹೋಗ್ಬಿಟ್ಟಿದ್ರು ಅವರೆಲ್ಲ ಪೂಜೆ ಮುಗಿಸ್ಕೊಂಡು ಸ್ವಾಮಿಗಳೆಲ್ಲ ಗಾಡಿ ತೊಗೊಂಡು ಹೋಗ್ಬಿಟ್ಟಿದ್ರು. ಹಿಂಗಾಗಿ ನಮ್ಗೆ ಅವ್ರು ಸಿಗ್ಲೇನೇ ಇಲ್ಲ. ಅಕಸ್ಮಾತ್ ತಮ್ಮನೂ ಅವ್ರ ಜೊತೆನೇ ಹೋಗೋದಾಗಿದ್ದರೆ ಇವತ್ತು ಕೂಡ ತಮ್ಮ ಭೇಟಿ ಆಗತ್ತಿದ್ದಿಲ್ಲ. ಹೇಳದೆ ನಿಮ್ಗೆ ನಮ್ದು ಮನೆ ಬಿಡೋದು ಲೇಟ್ ಆಯ್ತು ಅಂಥೇಳಿ. ದೊಡ್ಡ ತಮ್ಮ ಎಲ್ಲನೂ ಪಾಪ ಮನೆ ಕಡೆನೂ ನೋಡ್ಕೋಬೇಕು, ಮತ್ತು ಇವತ್ತು ಅಮಾವಾಸ್ಯೆ ಬೇರೆ, ಗಾಡಿ ವಾಷಿಂಗು ಎಲ್ಲನೂ ಸಿಕ್ಕಾಪಟ್ಟೆ ಕೆಲಸ ಇತ್ತು ಅವನಿಗೆ. ಹೀಗಾಗಿ ಅಲ್ಲೇ ಲೇಟ್ ಆಗಿಬಿಡುತ್ತೆ ನಮ್ಗೆ. ಆದರೆ ತಮ್ಮ ಉಳ್ಕೊಂಡಿದ್ನಲ್ಲ, ಭೇಟಿ ಆದ. ಸೊ ಮಕ್ಕಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದ. ಅದೇ ಹೇಳಿದೆ ನಾನು, ನಾವು ಇವತ್ತು ಸಿದ್ಧಾರೂಢ ಮಠಕ್ಕೆ ಹೋಗ್ತಾಯಿದ್ದೀವಿ ಅಂತಂದು ಅಲ್ಲಿಗೆ ಬಂದ್ವಿ ನೋಡ್ರಿ. ಈಗ ಆ್ಯಕ್ಚುಲಿ ತಮ್ಮ ಈಗ ಇಲ್ಲಿಂದನೇ ಹೋಗಿದ್ದ. ಎಲ್ಲ ಅವ್ರ ಸ್ವಾಮಿಗಳು ಸಿದ್ಧಾರೂಢ ಮಠಕ್ಕೆ ಬಂದು ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿಂದನೇ ಹೋದ್ರಂತವ್ರು. ತಮ್ಮ ಮತ್ತು ಅಲ್ಲೇ ಲಗೇಜ್ ಇಟ್ಟರಾಯ್ತು ಅಂಥೇಳಿ ಬಸ್ ಸ್ಟ್ಯಾಂಡ್ ಕಡೆ ಹೋಗಿದ್ದ. ಲಗೇಜ್ ಇಟ್ಟು ನಮ್ಗೆ ಅಲ್ಲೇ ಜಾಯ್ನ್ ಆದ ನೋಡ್ರಿ. ನೋಡ್ತಾ ಇರ್ಬೋದು ಎಷ್ಟೊಂದು ರಶ್ ಐತೆ ಅಂಥೇಳಿ. ಇವತ್ತು ಅಮಾವಾಸ್ಯೆ, ಎಳ್ಳು ಅಮಾವಾಸ್ಯೆ ಬೇರೆ. ಅಮಾವಾಸ್ಯೆ ಕಂಪೇರ್ ಮಾಡಿದರೆ ಇನ್ನೂ ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ಎಳ್ಳು ಅಮಾವಾಸ್ಯೆ ಆದ್ದರಿಂದ ಇವತ್ತೆಲ್ಲರೂ ಆಲ್ಮೋಸ್ಟ್ ಎಲ್ಲ ಹೊಲಕ್ಕೆ ಹೋಗಿರ್ತಾರೆ, ಹಳ್ಳಿ ಮೇಲಿನ ಜನ. ಹೀಗಾಗಿ ಸ್ವಲ್ಪ ಗದ್ದಲ ಇನ್ನೂ ಕಡಿಮೆ ಐತೆ ಅನ್ಬೋದು. ನಾವು ಮೊನ್ನೆ ತಾನೇ ಬಂದೆಲ್ಲ ದರ್ಶನ ಮಾಡ್ಕೊಂಡಿದ್ವಲ್ಲ, ನಾವು ಹೋಗಲಿಲ್ಲ ದರ್ಶನಕ್ಕೆ. ಗಾಡಿ ಪೂಜೆನೂ ಮಾಡಿಸೋದಿತ್ತು ನಾನು. ಹೀಗಾಗಿ ದೊಡ್ಡಮ್ಮ ಮತ್ತು ಉಷಾ ಅಷ್ಟೇ ಹೋಗಿದ್ದಾರೆ ದರ್ಶನಕ್ಕೆ. ಅವ್ರು ದರ್ಶನ ಮಾಡ್ಕೊಂಬರೋದ್ರೊಳಗೆ ನಾವು ಗಾಡಿ ಪೂಜೆ ಮಾಡ್ಕೊಂಡ್ರಾಯ್ತು ಅಂತ ಗಾಡಿ ಪೂಜೆ ಕೂಡ ಮಾಡಿಸ್ತಾ ಇದ್ದೀವಿ ನೋಡ್ರಿ. ತಮ್ಮ ಎಲ್ಲ ಮನೆಯೊಳಗೆ ಕ್ಲೀನ್ ಮಾಡ್ಕೊಂಡು ಬಂದಿದ್ದ. ಮತ್ತು ಸಂಕ್ಷಿಪ್ತ ಪೂಜೆ ಮಾಡ್ಕೊಂಡು ಬಂದಿದ್ವಿ ನಾವು. ಅಮಾವಾಸ್ಯೆ ದಿನ ಹಂಗೆ ಹಿಂಗೆ ತರೋದು, ಸಂಕ್ಷಿಪ್ತವಾಗಿ ಮನ್ಯಾಗ ಪೂಜೆ ಮುಗಿಸ್ಕೊಂಡು ಬಂದಿದ್ವಿ. ಬಟ್ ಇಲ್ಲಿ ಬಂದಾದ್ಮೇಲೆ ಸಿದ್ಧಾರೂಢರ ಒಂದು ಸನ್ನಿಧಿಯ ಆಶೀರ್ವಾದದ ಜೊತೆಗೆ ಗಾಡಿ ಪೂಜೆನೂ ಮಾಡಿಸ್ತಾ ಇದ್ದೀವಿ ನೋಡ್ರಿ. ಇಬ್ಬರು ತಮ್ಮಗಳ ಕೈಲೇನ ಮಾಡಿಸ್ತಾ ಇದ್ದೀನಿ. ಜೊತೆಗೆ ಮತ್ತು ಇವರು ಇದ್ದಾರೆ, ಸ್ವಾಮಿಗಳು ಇದ್ದಾರೆ, ಅವರು ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಈಗ ಪಾವತಿ ಸಿಸ್ಟಮ್ ಮಾಡಿದ್ದಾರೆ ಗಾಡಿ ಪೂಜೆಗೆ. ಮೊದಲೆಲ್ಲ ಡೈರೆಕ್ಟ್ ಕರೆದ್ರೆ ಬಂದು ಮಾಡಿಬಿಡ್ತಿದ್ರು, ಈಗ ಹಾಗಿಲ್ಲ, ಪಾವತಿ ತೊಗೊಳ್ಬೇಕಂತ. ಸೊ 150 ರುಪೀಸ್. ಅದ್ರ ಜೊತೆಗೆ ಸ್ವಲ್ಪ ಪ್ರಸಾದದು ಎಲ್ಲ ಕೊಡ್ತಾರೆ ನಮಗೂ. ಬಟ್ ಪೂಜೆಗೆ ಏನು ಸಾಮಾನು ಬೇಕಲ್ಲ ಅದನ್ನು ಕೂಡ ಕೊಡ್ತಾರೆ. ತೆಂಗಿನಕಾಯಿ, ಕರ್ಪೂರ, ಊದಿನ ಕಡ್ಡಿ, ಮತ್ತು ಲಿಂಬೆಹಣ್ಣು, ಗಾಡಿಗೆ ಲಿಂಬೆಹಣ್ಣು ಎಲ್ಲನೂ ಕೊಡ್ತಾರೆ. ಹೂವಿನ ಮಾಲೆ ನಾನು ಇಲ್ಲೇ ತೊಗೊಂಡಿದ್ದೆ. ಹೀಗಾಗಿ ಪೂಜೆ ಅಂತೂ ಮಾಡಿಸ್ತಾ ಇದ್ದೇವೆ ನೋಡ್ರಿ ಸ್ನೇಹಿತರೆ. ಭಾಳ ದಿವಸ ಆಗಿತ್ತು ಇಲ್ಲಿ ಬಂದು ಪೂಜೆ ಮಾಡಿಸಿರ್ಲಿಲ್ಲ ಇಲ್ಲ. ನಾವು ಮನೆಯೊಳಗೆ ಮಾಡ್ತಿದ್ವಿ ಅಮಾವಾಸ್ಯೆಗೆ ಒಂದ್ಸರಿ. ಪ್ರತಿ ಅಮಾವಾಸ್ಯೆ ತಪ್ಪದ ಮಾಡ್ತಾರೆ ಮನೆಯೊಳಗೆ ತಮ್ಮಾರ. ಎಲ್ಲ ಗಾಡಿದೆಲ್ಲ ಅವರ ನೋಡ್ಕೋತಾರೆ. ಸಾಕಷ್ಟು ಸರಿ ಹೇಳಿದ್ದೀನಿ ನಿಮ್ಗೆ. ಈಗಂತೂ ಸಣ್ಣ ತಮ್ಮ ಇಲ್ಲ, ಹಿಂಗಾಗಿ ಎಲ್ಲ ದೊಡ್ಡ ತಮ್ಮಗೆ ಬಿದ್ದುಬಿಟ್ಟೈತಿ. ಏನು ಮಾಡೋಕೆ ಬರೋಂಗಿಲ್ಲ ಸ್ನೇಹಿತರೆ, ದುಡಿಮೆ ಅಂದಮೇಲೆ ಇರಲೇಬೇಕಲ್ಲ.
ಶಿವರ ಮಹಾದೇವ ಗುರುರಾಜ ಸಿದ್ಧಾರೂಢ ಸಮರ್ಥ ಜಗಗುರು.
ಚಲೋ ಸ್ವಾಮಿ ಮಾಡು. ಕೈ ಮುಗಿ.
ಗುರುವರ ಬೆಳಗುವೆ ಮಾರುತಿಯ ಮೋಕ್ಷಾಪೇಕ್ಷ ಪಂಪದ ದೋಲಾರ್ಥವ ಬೋಧಿಸಿದೆ, ಗುರುವರ ಅರ್ಥವ ಬೋಧಿಸಿದೆ. ವೃಕ್ಷವಾಹನ ಶಂಕರ ನಾಮೋ ಸಾರವ ಮಾಡಿಸಿದೆ, ಗುರುವರ ಸಾರವ ಮಾಡಿಸಿದೆ. ಶ್ಯಾಮಧಾಮ ಶ್ರೀರಾಮ ವಿನ್ನ ಶಂಕರ ನೀಡಿರುವೆ, ಗುರುವರ ಶಂಕರ ನೀಡಿರುವೆ. ಕಾಮಾಪೋದಯ ನಾಶಿಸಿ ಸಕಲವು ಶಾಂತಿಯ ಬೀಡಿದೆ, ಗುರುವರ ಶಾಂತಿಯ ಬೀಡಿ.
ಅದನ್ನ ಹಾಕಿ ಟವಲ್.
ಪರಮ ಭಜಕರ ತೊರಿತರುಂದವ ತೊರಿ ತೊರಿ ನಾಚಿಸಿದೆ, ಗುರುವರ ತೊರಿ ತೊರಿ ನಾಚಿಸಿದೆ. ವರಪೂಲತಾಪುರ ದೈವದಿಂದಲೇ ನಿರುಪದಿ ನಾಚಿಸಿದೆ, ಗುರುವರ ನಿರುಪದಿ ನಾಚಿಸಿದೆ. ಗುರುರಾಜ ಸಿದ್ಧಾರೂಢ ಸಮ ಬೆಳಗುವೆ ಗುರುವರ ಬೆಳಗುವೆ ಮಾರುತಿ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ಗುಣಾತೀತಂ ನಿರಂಜನಂ ಮಂಗಳಂ ಗೋಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಪತೇಶ್ವರ ಹರ ಮಹಾದೇವ್. ಶ್ರೀಮ ಸದ್ಗುರು ಸಿದ್ಧಾರೂಢ ಮಹಾರಾಜ್ ಕಿ ಜಯ. ಶ್ರೀಮ ಸದ್ಗುರು ಗುರುನಾಥ ಮಹಾರಾಜ್ ಕಿ ಜಯ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಪತೇಶ್ವರ ಹರ ಮಹಾದೇವ್.
ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ರು, ಎಲ್ಲ ಮಂತ್ರ ಎಲ್ಲ ಹೇಳಿಬಿಟ್ಟು ಚೆನ್ನಾಗಿ ಮಾಡಿದ್ರು. ನಾನು ಅದೇ ಅಂದೆ, ಒಂದು ಸ್ವಲ್ಪ ಒಳ್ಳೆ ರೀತಿಯಿಂದ ಮಾಡಿರಿಪ್ಪ ಗಾಡಿಗೆ ಪೂಜೆ ಅಂಥೇಳಿ. ಏನು ಮಾಡೋಕ್ಕೆ ಬರೋಂಗಿಲ್ಲ, ನಿಮಗೆ ಗೊತ್ತಿರೋದೇ ಐತಿ. ಅದಕ್ಕೋಸ್ಕರ ಸ್ನೇಹಿತರೆ, ಮತ್ತು ನಾನು ಕೂಡ ಊದಿನ ಕಡ್ಡಿ ಎಲ್ಲ ಬೆಳಗ್ತಾ ಇದ್ದೀನಿ. ನಮ್ಮ ತನು ಪುಟಾಣಿ ಹಾಗೆ ಸುತ್ತ ಹಾಕ್ತಾನೆ ಇದ್ದಾಳೆ. ಅವಳಿಗೆ ಅವ್ರ ಪಪ್ಪ ಬಂದಿದ್ದು ಭಾಳ ಖುಷಿ ಆಗ್ಬಿಟ್ಟೈತಿ ಇವತ್ತು. ಇಬ್ಬರು ಪಪ್ಪಗಳು ಇದ್ದಾರೆ, ಆಕಿನ ಹಿಡಿದವರೇ ಇಲ್ಲ ಇವತ್ತು. ನಿಜವಾಗ್ಲೂ ಸ್ನೇಹಿತರೆ, ದಿನದಕ್ಕಿಂತನೂ ಇನ್ನೂ ಹಠ ಜಾಸ್ತಿನ ನಡ್ಸ್ಯಾಳ ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ನಮ್ಮ ಜೊತೆ ಅಂತೂ ಬಂದಾಗ ಸುಮ್ಮನೆ ಇರ್ತಾಳೆ, ಬಟ್ ಇವತ್ತು ಆಕಿಗೆ ಏನು ಡಬಲ್ ಪವರ್ ಬಂದ್ಬಿಟ್ಟೈತಿ. ಹೀಗಾಗಿ ಮತ್ತು ಪಪ್ಪ ಬಂದಾರಂತ ಹೇಳಿ ನೋಡ್ರಿ ಎಲ್ಲ ಜಾತ್ರೆಗೆ ಕರ್ಕೊಂಡು ಬಂದಾಳು. ನಾನು ಬೈತಾ ಇದ್ದೆ, ಸಿಕ್ಕಾಪಟ್ಟಿ ಎಲ್ಲ ಅದಾವೆ ಮನೆಯೊಳಗೆ, ಇಲ್ಲಂತೂ ಸಿಕ್ಕಾಪಟ್ಟಿ ಕಾಸ್ಟ್ಲಿ ಇರ್ತಾವೆ, ಏನು ತೊಗೊಳಕ್ಕೆ ಹೋಗ್ಬೇಡ ನೀನು ಅಂಥೇಳಿ. ಬಟ್ ಮತ್ತು ಅವರ ಪಪ್ಪಾಗ ಇಲ್ಲ, ನನ್ನ ಹತ್ರ ಇದು ಇಲ್ಲ, ಬ್ಯಾಟ್ ಇಲ್ಲ, ನನಗೆ ಚಿಂಟು ಮಾಮ ಕೊಡಂಗೇನ ಇಲ್ಲ ಕ್ರಿಕೆಟ್ ಆಡೋಕೆ, ನನಗೆ ಬ್ಯಾಟ್ ಬೇಕು ಅಂಥೇಳಿ ಕೊಡಿಸ್ಕೋಕತ್ತಿದ್ಲು ನೋಡಿರಿ. ಅವನಿಗೆ ನಮ್ಮ ತಮ್ಮ ನನ್ನ ಮಗನ ಬ್ಯಾಟ್ ಆಕಿ ನೀಗ್ತಿದ್ದಿತ್ತ, ನನಗೆ ಚಿಂಟು ಮಾಮ ಬ್ಯಾಟ ಕೊಡೋಂಗಿಲ್ಲ ಪಪ್ಪ, ಬ್ಯಾಟ್ ಕೊಡಿಸ್ ಪಪ್ಪ ಅಂಥೇಳಿ. ಸೊ ಬ್ಯಾಟು ಬಾಲು ತೊಗೊಂಡು ಇನ್ನೂ ಏನೇನೋ ಕೊಡ್ಸಾಕತ್ತಿದ್ದ. ನಾನು ಬೈದೆ, ಸಿಕ್ಕಾಪಟ್ಟೆ ಅದಾವಪ್ಪ ಬೇಡ ಮನೆಯೊಳಗೆ, ಏನು ಬೇಡ ಬಾ, ಈಗ ನೀನು ಅಲ್ಲೇ ನಿಂತ್ರೆ ನಿನಗೆ ಇನ್ನೂ ಕಾಡಿಸ್ತಾಳಕಿ, ಈಗೇನು ಬೇಡ ಬಾ ಸಾಕಂಥೇಳಿ. ನಿಜವಾಗ್ಲೂ ಸ್ನೇಹಿತರೆ, ತಂಗಿನೂ ಎಷ್ಟೊಂದು ಆರ್ಡ್ರ್ ಹಾಕಿ ತರ್ಸ್ಯಾಳ. ಮತ್ತು ನಾವು ಹೊರಗೆ ಹೋದಾಗ ತಂದಿರ್ತೀವಿ, ಮತ್ತು ಮನೆ ಒಳಗೂ ಸಿಕ್ಕಾಪಟ್ಟೆ ಆಕಿಗೆಲ್ಲ ಆಟಿಕೆ ಏನೂ ಕಡಿಮೆನೇ ಇಲ್ಲ, ಎಲ್ಲನೂ ಅದಾವೆ. ಅದಕ್ಕೋಸ್ಕರ ನಾನು ಬ್ಯಾಡ ಅಂದೆ. ನೋಡ್ತಾ ಇದ್ದಿರಲ್ಲ, ನಮ್ಮ ತಮ್ಮ ಖುಷಿ ಆಯ್ತು ಅವ್ನು ನೋಡಿ, ಭಾಳ ದಿವಸ ಆಗಿತ್ತು.
ಏನು ಮಾಡೋಕ್ಕಾಗಂಗಿಲ್ಲ ಸ್ನೇಹಿತರೆ. ನಾವು ಸಣ್ಣಂದಿರ್ತಲೇನ ನಮ್ಮ ರಟ್ಟಿ ಮ್ಯಾಗ ದುಡ್ಕೊಂಡು ಜೀವನ ನಡೆಸ್ಕೊಂಡು ಬಂದವರು. ಯಾಕಂದ್ರೆ ನಮ್ದೇನು ಹಿಂದೆ ಹಿರಿಯರ ಆಸ್ತಿನೂ ಇಲ್ಲ, ನಮ್ಮ ತಂದೆನೂ ಏನೂ ಆಸ್ತಿ ಮಾಡಿಟ್ಟಿಲ್ಲ, ಮತ್ತು ಅವ್ರದ್ದೇನು ಸೇವಿಂಗ್ಸು ಇಲ್ಲ, ಪೆನ್ಷನು ಇಲ್ಲ, ಏನೂ ಇಲ್ಲ. ಮೊದಲು ಹೆಂಗೆ ನಾವು ದುಡ್ದು ನಾವು ನಡ್ಸ್ಕೊಂಡು ಹೋಗ್ತಿದ್ವಿ ಜೀವನ, ಈಗೂ ಹಂಗೆ ಐತಿ. ಸೊ ಆ ಜೀವನಕ್ಕೋಸ್ಕರ ಪಾಪ ಅವನು ಕೂಡ ಈ ಗಾಡಿ ತೆಗೆದಾದ ನಂತರ ಇಲ್ಲಿ ಸರಿಯಾಗಿ ಅವ್ನಿಗೆ ವರ್ಕ್ ಹತ್ತಲಿಲ್ಲ. ಹೀಗಾಗಿ ಸ್ವಲ್ಪ ಆ ಕಡೆ ಹೋಗ್ತೀನಿ ಬಿಡು ಅಂತ ಹೇಳಿಬಿಟ್ಟು ಪಾಪ ಬೆಂಗ್ಳೂರು ಕಡೆ ಹೋಗಿದ್ದಾನ. ನೋಡ್ರಿ, ನಮ್ಮ ತರುಣ್ ಬಂದಾನ. ದಿನಾ ಕರ್ಕೊಂಡೋಗ್ರಿ ಅಂತೇಳಿ ಒಂಥರ ಮಾಡ್ತಿದ್ದ, ದಿನಾ ಬಿಟ್ಟು ಬರ್ತಿದ್ವಿ. ಇವತ್ತು ಅವ್ನು ಕರ್ಕೊಂಬಂದು ಎಷ್ಟು ಖುಷಿಯಾಗ್ಯಾನಂದ್ರೆ ಅವನು ಎಲ್ಲರೂ ಮುದ್ದಾಡೋರೇ ಮುದ್ದಾಡೋರು. ದೊಡ್ಡ ಪಪ್ಪ ಪಪ್ಪ ಬೇರೆ ಬಂದಾರ ಇವತ್ತು. ಅವ್ನಿಗೆ ಇಷ್ಟು ಖುಷಿಯಾಗಿತ್ತಂದ್ರೆ ಒಂಚೂರು ಅಳ್ಳಿಲ್ಲ ನೋಡ್ರಿ, ಅಷ್ಟೊಂದು ಖುಷಿಯಾಗಿತ್ತು. ಸರಿ, ನಮ್ದೆಲ್ಲ ಗಾಡಿ ಪೂಜೆ ಮತ್ತು ತನುಂದೆಲ್ಲ ಶಾಪಿಂಗ್ ಮುಗಿರಾಗಂದ್ರೆ ಇವರು ಕೂಡ ದರ್ಶನ ಮಾಡ್ಕೊಂಡು ಬಂದ್ರು ನೋಡ್ರಿ. ನಾವೆಲ್ಲ ಪ್ರಸಾದಕ್ಕೆ ಹೋಗ್ಬೇಕು ಅನ್ಕೊಂಡ್ವಿ ಸ್ನೇಹಿತರೆ, ಆದ್ರೆ ತುಂಬಾ ಗದ್ದಲ ಐತ್ರಿ, ಭಾಳ ಅಂದ್ರೆ ಭಾಳ ಗದ್ದಲ ಐತಿ. ಹೀಗಾಗಿ ಪ್ರಸಾದಕ್ಕೆ ಹೋಗಲಿಲ್ಲ ಸ್ನೇಹಿತರೆ. ದರ್ಶನ ಅಷ್ಟು ಮಾಡಿಕೊಂಡು ಸಿದ್ಧಾರೂಢರ ಮಠದಿಂದ ನಾವು ಈಗ ಬಂದ್ವಿ ನೋಡ್ರಿ. ಬಂದಾದ ನಂತರ ನಂದು ಹುಬ್ಳಿಗೆ ಬಂದಾಗ ಒಂದು ಕೆಲಸ ಇದ್ದೇ ಇರ್ತೈತಿ, ಏನಪ್ಪ ಅಂದ್ರೆ ಟೇಲರ್ ಹತ್ರ ಹೋಗೋದು. ಹಂಗಾಗಿ ಟೇಲರ್ ಹತ್ರ ಬಂದು ನೋಡ್ರಿ. ನಮ್ಮ ತಮ್ಮಾರ ಅದ ಅಂತಿರ್ತಾರೆ, ಇದೊಂದು ಫಿಕ್ಸ್ ನೋಡುವ ನಿಂದ ಅಂತ ಹೇಳಿ. So Smitha collections, so Smitha tailors ಏನಾದರೂ ಅನ್ಬೋದು. ಗೋಕುಲ್ ರೋಡಲ್ಲೇ ಇರೋದು. ಸಾಕಷ್ಟು ಜನರಿಗೆ ಹೇಳಿದ್ದೀನಿ ನಾನು. ಇಲ್ಲೇ ಬಂದೆ, ಡ್ರೆಸ್ಸಸ್ ಕೊಟ್ಟು ಹೋಗಿದ್ದೆ ದೀಪಾವಳಿಗೆ ತೊಗೊಂಡಿದ್ದೆ, ಇಸ್ಕೊಂಡು ಹೋದ್ರಾಯ್ತು, ಹೆಂಗೂ ಬಂದೀನಲ್ಲ. ಕಾಲ್ ಮಾಡಿದ್ದೆ, ಎಲ್ಲ ರೆಡಿ ಅದಾವಂದರು, ಹೀಗಾಗಿ ಬಂದೆ ನೋಡ್ರಿ. ಆದರೂ ಕೂಡ ಒಂದು ಬ್ಲೌಸ್ ಪೆಂಡಿಂಗನ ಐತಿ, ಇನ್ನೂ ಹೊಲ್ದಿಲ್ಲಂತ. ಸೊ ಸರಿ ಬಿಡ್ರಿ, ಬೇಗ ಹೊಲೀರಿ, ನನಗೂ ಬೇಕು, ಇನ್ನೇನು ಗೃಹ ಪ್ರವೇಶ ಅದಾವ ಮನೆ ಒಳಗೆ ಅಂತ ಹೇಳಿದೆ. ಹೌದು ಸ್ನೇಹಿತರೆ, ಈಗ ಫೆಬ್ರವರಿಲೇ ನಂದು ಮಾಡಲೇಬೇಕು. ಕೆಲಸ ಮುಗಿಲಿ ಮುಗಿದ ಇರಲಿ, ಎಷ್ಟಕ್ಕೆ ಅಷ್ಟರ ಮ್ಯಾಗನ ಮುಗಿಸ್ಕೋಬೇಕಾಗೈತಿ. Because ಮುಹೂರ್ತಗಳು ಕಡಿಮೆ ಅದಾವಂತ. ಅದ್ರ ಜೊತೆಗೆ ಚಿಕ್ಕಮ್ಮವ್ರ ಮನೆದು ಗೃಹ ಪ್ರವೇಶ ಆಗೋದೈತಿ, ಅದಕ್ಕೋಸ್ಕರ ಬೇಗ ಹೊಲದಿಡ್ರಿ ಅಂತ ಹೇಳಿ ಡ್ರೆಸ್ ತೊಗೊಂಡು ಬಂದ್ವಿ. ಬಂದಾದ ನಂತರ 2:30 3 ಗಂಟೆ ಆಗ್ತಾ ಬಂದಿತ್ತು. ತಮ್ಮನೂ ನಾನು ಇನ್ನು ಟೈಮ್ ಆಯ್ತು ಹೋಗಬೇಕು, ಮತ್ತು ನೈಟ್ ನಾನು ಗುಲ್ಬರ್ಗ ಹೋಗೋದೈತಿ, ಇಲ್ಲೇ ಬೆಳಗಾವ್ದಾಗ ಗಾಡಿ ಬಿಟ್ಟು ಬಂದೀವಲ್ಲ ಅಲ್ಲಿ ತೊಗೊಂಡು ಹೋಗ್ತೀನಿ ಅಂತಂದ. ಸರಿ ಬಿಡಪ್ಪ ಹಂಗಾರೆ ಎಲ್ಲರೂ ಕೂಡ ಟಿಫನ್ ಮಾಡ್ಕೊಂಡು ಹೋಗೋಣ ಬಾ ಅಂಥೇಳಿ ಅಲ್ಲೇ ನಿಯರ್ ಗುರುದತ್ತ ಭವನ್, ವಿದ್ಯಾನಗರಲ್ಲಿರುವಂಥ ಗುರುದತ್ತ ಭವನಿಗೆ ಬಂದ್ವಿ. ಅಲ್ಲಿ ಬಂದು ಎಲ್ಲರೂ ಕೂಡ ನೋಡ್ರಿ ಟಿಫನ್ ಮಾಡಾಕತ್ತೀವಿ. ಊಟ ಅಂತೂ ಇರಲಿಲ್ಲ, ಪುರಿ ತೊಗೊಂಡಿದ್ವಿ, ಎಲ್ಲರೂ ಕೂಡ ಪುರಿ ತಿಂತಾಯಿದ್ದೀವಿ. ಸೊ ಎಲ್ಲರೂ ಟಿಫನ್ ಮಾಡಿ ತಮ್ಮ ಇಲ್ಲಿಂದನ ಇನ್ನು ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಅವನ ಹೋದ್ನಂದ್ರೆ ನಾವು ಮನೆಗೆ ಬರ್ಬೇಕು ನೋಡ್ರಿ ಸ್ನೇಹಿತರೆ. ನಮ್ಮ ತರುಣ್ ಇಲ್ಲಿ ಬರೋದ್ರೊಳಗೆ ಅಂದ್ರೆ ಮಲ್ಕೊಂಡು ಬಿಟ್ಟಿದ್ದ. ಸೊ ಹೀಗಾಗಿ ಅವ್ರು ಆ ಕಡೆನ ಕೂತಾರ, ನಿಮ್ಗೆ ಆರಾಮ ಅನಿಸ್ತೈತೆ ಅಲ್ಲೇ ಕೂಡ್ರಿ ಅಂತಂದ್ವಿ. ದೊಡ್ಡಮ್ಮ ಮತ್ತು ಉಷಾ ಆ ಸೈಡ್ ಕೂತಾರ, ನಾವೆಲ್ಲರೂ ಈ ಸೈಡ್ ಕೂತೇವೆ ನೋಡ್ರಿ.
ನಮ್ದು ಹಿಂಗೆ ಇರ್ತೈತಿ. ನಮ್ಮ ತಮ್ಮಾರು ಇದ್ರಂದ್ರೆ ನನಗೆಲ್ಲನೂ ಒಂದು ನನ್ನ ಜಗತ್ತು ನನ್ನ ಜೊತೆಗಿದ್ದಂಗೆ ಆ ಒಂದು ಭಾವನೆ ಬರ್ತೈತಿ. ಯಾವಾಗ್ಲೂ ಹಿಂಗೆ ಬಂದ್ಬಿಟ್ಟು ನನಗೆಲ್ಲರೂ ಖುಷಿ ಖುಷಿಯಾಗಿರಬೇಕು, ಒಗ್ಗಟ್ಟಾಗಿರಬೇಕು, ನಗ್ತಾ ನಗ್ತಾ ಇರಬೇಕು, ಚೆನ್ನಾಗಿರಬೇಕು. ಇದು ಒಂದು ಆಸೆ ನನಗೆ, ಅತಿಯಾದ ಆಸೆ ಅಂತಾರಲ್ಲ, ಇದೊಂದೇ ಇರೋದು, ಬೇರೆ ಯಾವುದೂ ಇಲ್ಲ ಸ್ನೇಹಿತರೆ. ನಮ್ಮ ತನು ನೋಡ್ರಿ ಎಷ್ಟು ಚೆನ್ನಾಗಿ ಊಟ ಮಾಡ್ತಾಯಿದ್ಲು. ಸ್ನೇಹಿತರೆ, ಟಿಫನ್ ಅಂತೂ ಆಯಿತು. ನಂತರ ತಮ್ಮ ಇಲ್ಲಿಂದ ಮತ್ತೆ ಬಸ್ಸಿಗೆ ಹೋಗ್ತೀನಂದ. ಹುಬ್ಳಿಗೆ ಹೋಗಿ ಬೆಳಗಾವಿಗೆ ಹೋಗ್ಬೇಕು ನಾನು ಅಂಥೇಳಿ ಲಗೇಜ್ ಒಂದು ಇಟ್ಬಿಟ್ಟಿದ್ದ. ಯಾಕಂದ್ರೆ ಶಬರಿಮಲೆಗೆ ಹೋಗ್ಬೇಕಂತೆಲ್ಲ ಲಗೇಜ್ ತೊಗೊಂಡು ಬಂದಿದ್ದ ಅವನು. ಬಸ್ ಸ್ಟ್ಯಾಂಡ್ ಹತ್ರ ಲಗೇಜ್ ಇಟ್ಟು ಬಂದಿದ್ದಂತ. ಸೊ ಹೋಗಿ ಲಗೇಜ್ ತೊಗೊಂಡು ನಾನು ಬೆಳಗಾವಿಗೆ ಹೋಗಿ ಅಲ್ಲಿಂದ ಗುಲ್ಬರ್ಗ ಹೋಗ್ಬೇಕು, ನಾ ಇಲ್ಲೇ ಹೋಗ್ತೀನಿ ಅಂತ ಹೇಳಿ ಹೋಗ್ತಾ ಇದ್ದಾನೆ. ನಾವು ಇನ್ನೇನು ಧಾರವಾಡಕ್ಕೆ ಹೋಗ್ಬೇಕಂದ್ರೆ ಮಧ್ಯದಲ್ಲೇ ಗ್ಯಾರೇಜಿಗೆ ಹೋಗುವಾಗಾಯಿತು. ಕಾರ್ ಪ್ರಾಬ್ಲಮ್ ಆಗಿ ಏನಾಯಿತು ಮುಂದಿನ.